ತುಂಬಾ ಜನ ಕೇಳಿದ್ರಿ ಬಹಳ ದಿವಸದಿಂದ, ಬ್ರೋ ಎಮ್ ಟಿ ಬಗ್ಗೆ ಹೇಳಿ, ಎಮ್ ಟಿ ಬಗ್ಗೆ ಹೇಳಿ ಅಂತ ಹೇಳಿ. Bro simple, one fifty C ಸಿಲಿ over priced bike ಅಂದ್ರೆ ಎಮ್ ಟಿ ಮತ್ತೆ R one five. So one fifty C ಸಿಲಿ ಜಾಸ್ತಿ ಮೈಲೇಜ್ ಕೊಡೋ ಬೈಕು ಅಂದ್ರೂ ತಪ್ಪಾಗಲ್ಲ. ಯೂನಿಕಾರ್ನ್ ಇದೆ, ಯೂನಿಕಾರ್ನ್ ಚೆನ್ನಾಗಿ ಮೈಲೇಜ್ ಕೊಡುತ್ತೆ. ಪಲ್ಸರ್ ಒನ್ ಫಿಫ್ಟಿನೂ ಚೆನ್ನಾಗಿ ಕೊಡುತ್ತೆ, ಬಟ್ ಎಮ್ ಟಿನೂ ಚೆನ್ನಾಗಿ ಕೊಡುತ್ತೆ ಗುರು. ಅಂತ ಪವರಲ್ಲಿ ಅಂತ ಪವರ್ ಜನರೇಟ್ ಮಾಡ್ಕೊಂತ ಫಿಫ್ಟಿ ಅಂತೂ ಆರಾಮ್ ಕೊಡುತ್ತೆ, ಫೋರ್ಟಿ ಫೈವ್ ಪ್ಲಸ್ ಅಂತೂ ಆರಾಮ್ ಕೊಡುತ್ತೆ. ನಿಮಗೆ ತಗೊಳ್ಬೇಕಾದ್ರೆ ಓವರ್ ಪ್ರೈಸ್ ಅಂತ ಅನಿಸ್ಬೋದು ಬೈಕು, ಬಟ್ ತಗೊಂಡ್ಮೇಲೆ ನಿಮಗೆ ಒಳ್ಳೆ ಚೆನ್ನಾಗಿರೋ ಲಾಂಗ್ ಲೈಫ್ ಇಂಜಿನ್ ಸಿಗುತ್ತೆ ಒಂದು. ಎರಡನೇದಾಗ್ಬಿಟ್ಟು ನಿಮಗೆ ಪವರ್ ಒಳ್ಳೆ ಸಿಗುತ್ತೆ. ಒನ್ ಫಿಫ್ಟಿ ಸಿ ಸಿಲು ಟೂ ಹಂಡ್ರೆಡ್ ಸಿ ಸಿ ಅಂತ ಪವರ್ ಸಿಗುತ್ತೆ ನಿಮಗೆ. ಟಾಪ್ ಎಂಡು ಅಷ್ಟೇ ಒನ್ ಫೋರ್ಟಿ ತ್ರೀ ಪ್ಲಸ್ ಹೋಗುತ್ತೆ. ಲಾಂಗ್ ರೈಡು ಹೊಡಿಬೋದು. ಬಟ್ ಅದ್ರಲ್ಲಿ ಒಂದೇ ಮಿಸ್ಟೇಕು ಅಂದ್ರೆ ಬ್ಯಾಗ್ ಹಾಕೊಂಡು ನೀವು ಬ್ಯಾಗಲ್ಲಿ ಲಗೇಜ್ ತರ ಹಾಕೊಂಡು ಇಬ್ರು ಕುಂದ್ರಸ್ಕೊಂತೀನಿ ಅಂದ್ರೆ ಆಗಲ್ಲ. ಸೊ ನೀವು ಸಿಂಗಲ್ ಬ್ಯಾಗಿಗೆ ವಿತೌಟ್ ಬ್ಯಾಗು ಒಂದ್ ಎರಡು ಪ್ಯಾಂಟು ಎರಡು ಶರ್ಟ್ ಇಟ್ಕೊಂಡು ಆರಾಮ್ ಕುತ್ಕೊಂಡು ಹೋಗ್ತೀರಾ ಅಂದ್ರೆ ಇಬ್ರು ಆರಾಮ್ ಹೋಗ್ಬೋದು, ಅಂತ ಏನ್ ತ್ರಾಸಾಗಲ್ಲ ಅದ್ರಲ್ಲಿ. ಸೊ ಸೀಟು ಡ್ಯೂಕ್ ಸೀಟ್ ಅಷ್ಟೇ ಇದೆ, ಬಟ್ ಡ್ಯೂಕಲ್ಲಿ ಏನ್ ಮಾಡಿದ್ದಾರೆ ಗೊತ್ತಾ, ಕಟ್ ಸೀಟ್ ಕೊಟ್ಟಿದ್ದಾರೆ. ಅದು ಕಟ್ ಸೀಟ್ ಕೊಟ್ಟಿರೋದ್ರಿಂದ ಬ್ಯಾಕ್ ಸೈಡ್ ಕೂರೋನಿಗೆ ಅದಿಷ್ಟು ಸ್ಪೇಸು ಅಂತೇಳಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಬಟ್ ಎಮ್ ಟಿಲಿ ಆ ಥರ ಆಗಲ್ಲ, ಸಿಂಗಲ್ ಸೀಟ್ ಕೊಟ್ಟಿರೋದ್ರಿಂದ ಸೀಟು ಶಾರ್ಟ್ ಅನ್ಸುತ್ತೆ. ಬೇಕಿದ್ರೆ ನೀವು ಡ್ಯೂಕ್ದು ಮತ್ತೆ ಎಮ್ ಟಿದು ಬ್ಯಾಕ್ ವೀಲ್ ಅಲ್ಲಿ ನಟ್ ಹಾಕ್ತಾರಲ್ಲ, ಆ ನಟ್ಟಿಗೂ ಮತ್ತೆ ಸೀಟ್ ಎಂಡಿಗೂ ನೋಡಿ ಸೇಮ್ ಇರುತ್ತೆ. ನೀವು ಬಿ ಎಸ್ ತ್ರೀ ಡ್ಯೂಕಲ್ಲೆಲ್ಲ ನೋಡ್ಬೋದು, ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇವಾಗಿಂದ್ರಲ್ಲಿ ಸ್ವಲ್ಪ ಗ್ರಾಬ್ರಿಲ್ ಹಿಂದೆ ಬಂದಿರ್ಬೋದು ಡ್ಯೂಕ್ ಟೂ ಹಂಡ್ರೆಡ್ ಸೇಮ್ ಇದೆ, ಬಟ್ ಸೀಟ್ ಸಣ್ಣ ಅಂತಾರೆ. ಎರಡು ಜನ ಆರಾಮ್ ಕೂತ್ಕೊಂಡು ಹೋಗ್ಬೋದು, ಲಾಂಗ್ ರೈಡು ಮಾಡ್ಬೋದು. ಲಾಂಗ್ ರೈಡಲ್ಲೂ ಅಷ್ಟೇ ನೀವು ಹಂಡ್ರೆಡ್ ಕ್ರೂಸ್ ಮಾಡಿದ್ರಿ ಅಂದ್ರೆ ಒಳ್ಳೆ ಮೈಲೇಜ್ ಸಿಗುತ್ತೆ ನಿಮಗೆ. ಮತ್ತೆ ಸರ್ವಿಸ್ ಮಾಡಿಸ್ತೀರಾ ಅಂದ್ರೆ ಸೇಮು ಒಂದೂವರೆ ಸಾವಿರದ ಒಳಗಡೆ ಸರ್ವಿಸ್ ಆಗುತ್ತೆ, ಒಂದೂವರೆ ಎರಡು ಸಾವಿರದ ಒಳಗಡೆ. ಆರ್ ಒನ್ ಫೈವ್ ಮತ್ತೆ ಎಮ್ ಟಿ ಮೇಂಟೈನ್ ಮಾಡೋದು ಸೇಮು, ಯಾಕಂದ್ರೆ ಇಂಜಿನ್ ಸೇಮು, ಪವರ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಬಿಟ್ರೆ ಆಲ್ಮೋಸ್ಟ್ ಆಲ್ ಎಲ್ಲದೂ ಸೇಮ್ ಇದೆ. ಒಳ್ಳೆ ಕಂಫರ್ಟಬಲ್ ಬೈಕು. ನೀವು ಸ್ಟಂಟ್ ಗಿಂಟ್ ಮಾಡ್ತೀರಾ ಮತ್ತೆ ಡ್ರ್ಯಾಗ್ ರೇಸ್ ಎಲ್ಲ ಮಾಡ್ತೀರಾ ಅಂದ್ರೆ ಸೂಪರ್ ಆಗಿರುತ್ತೆ. ಯಾಕಂದ್ರೆ ಇನಿಷಿಯಲ್ ಪಿಕಪ್ ಜಾಸ್ತಿ ಡ್ಯೂಕ್ ತರ. N S two hundred same price ಅಲ್ಲಿ ಬರುತ್ತೆ, ಡ್ಯೂಕ್ ಟೂ ಹಂಡ್ರೆಡ್ ಸಿಗುತ್ತೆ, ಎಮ್ ಟಿನೂ ಅದೇ ಪ್ರೈಸ್ ಅಲ್ಲೇ ಸಿಗುತ್ತೆ. Two hundred C C bike ಸಿಗ್ತಾ ಇರ್ಬೇಕಾದ್ರೆ ನಾ ಯಾಕೆ ಒನ್ ಫಿಫ್ಟಿ ಸಿ ಸಿಗೆ ಹೋಗ್ಲಿ ಅಂತ ಕೇಳ್ಬೋದು. Two hundred C C bikes ಎಲ್ಲ ಬಂದ್ಬಿಟ್ಟು ನಿಮಗೆ ಒಂದ್ ನಾಲ್ಕೈದು ವರ್ಷ ಒಳ್ಳೆ ಮಜಾ ಕೊಡುತ್ತೆ. ಎನ್ ಎಸ್ ಟೂ ಹಂಡ್ರೆಡ್ ಆಗಿರ್ಬೋದು, ಡ್ಯೂಕ್ ಟೂ ಹಂಡ್ರೆಡ್ ಆಗಿರ್ಬೋದು. ಆಮೇಲೆ ಎಂತ ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ. ಎನ್ ಎಸ್ ಟೂ ಹಂಡ್ರೆಡ್ ಅಷ್ಟೇ ಇಂಜಿನ್ ಕೆಲ್ಸಕ್ಕೆ ಬರುತ್ತೆ, ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ. ಬಟ್ ನೀವು ಕರೆಕ್ಟ್ ಮಾಡಿ ಸರ್ವಿಸ್ ಮಾಡ್ಕೊಂಡ್ರೆ ಅಂದ್ರೆ ಎಮ್ ಟಿಲಿ ಆ ಪ್ರಾಬ್ಲಮ್ ಬರಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಸೊ ಈ ತರ ಇದೆ. ನಿಮ್ ಗಾಡಿ ತಗೊಂಡ್ಬೇಕಾದ್ರೆ ಓವರ್ ಪ್ರೈಸ್ ಅನಿಸ್ಬೋದು, ಬಟ್ ತಗೊಂಡ್ಮೇಲೆ ಒಳ್ಳೆ ಮೈಲೇಜ್ ಸಿಗೋದ್ರಿಂದ ಏನಾಗುತ್ತೆ ಅಂದ್ರೆ ಎಲ್ಲ ಕಡೆ ಹಾಕೊಂಡು ಅಡ್ಡಾಡ್ಬೋದು ಗಾಡಿನ. ಏ ಮೈಲೇಜ್ ಇಲ್ಲ ಮಾರ್ಯ, ತಗೊಂಡ್ ಹೋಗೋದು ಬೇಡ, ಸ್ಪ್ಲೆಂಡರ್ ಅಥವಾ ಮನೇಲಿರೋ ಯಾವ್ದಾದ್ರು ಚಿಕ್ಕ ಗಾಡಿ ತಗೋಗೋಣ ಅನ್ನೋ ಫೀಲ್ ಬರಲ್ಲ. ಏ ಮೈಲೇಜ್ ಕೊಡುತ್ತೆ ಬಾ ಗುರು, ಒಂದು ಅರವತ್ತು ಎಪ್ಪತ್ತರಲ್ಲಿ ಮೇಂಟೈನ್ ಮಾಡಿ ಹೊಡೆಯೋಣ ಅನ್ಸುತ್ತೆ. ಇಷ್ಟಿದೆ.
ನಿಮಗೆ ಒಳ್ಳೆ ಒನ್ ಫಿಫ್ಟಿ ಸಿ ಸಿಲಿ ಒನ್ ಫೋರ್ಟಿ ಪ್ಲಸ್ ಹೋದರೆ ಟಾಪ್ ಸ್ಪೀಡ್ ಇನ್ನೂ ಏನು ಬೇಕು ಗುರು? ನಮಗೆ ಸಿಟಿ ಒಳಗಡೆ ಹೊಡಿಲಿಕ್ಕೆ ಒಳ್ಳೆ ಮಜಾ ಸಿಗುತ್ತೆ, ಒಳ್ಳೆ ಮೈಲೇಜ್ ಇದೆ, ಒಳ್ಳೆ ಟಾಪ್ ಸ್ಪೀಡ್ ಇದೆ. ಲಾಂಗ್ ರೈಡ್ ಹೋಗ್ತೀನಿ ಅಂದ್ರೆ, ವಿತ್ ಪಿಲಿಯನ್ ಹೋಗ್ತೀನಿ ಅಂದರೆ ವಿತೌಟ್ ಲಗೇಜ್ ಹೋಗ್ಬೇಕಷ್ಟೇ, ಅದಕ್ಕೂ ಚೆನ್ನಾಗಿದೆ. ಇಷ್ಟೆಲ್ಲ ಇದೆ ಆ ಬೈಕಲ್ಲಿ. <laughs> ಒಂದ್ ಸರಿ ತಗೊಂಡ್ರೆ ಅಂದ್ರೆ ಆರಾಮ್ ಲಾಂಗ್ ಲೈಫ್ ಯೂಸ್ ಮಾಡ್ಕೋಬಹುದು. ಹೀಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ. ಸದ್ಯದ್ರಲ್ಲಿ ಆರ್ ಎಸ್ ಟೂ ಹಂಡ್ರೆಡ್ ಬಗ್ಗೆನೂ ವಿಡಿಯೋ ತಗೊಂಡ್ ಬರ್ತೀನಿ. Keep support me. ಧನ್ಯವಾದಗಳು ಅಂತ.